Hello Karnataka, welcome to my blog. ಇವತ್ತು ನಾನು ಬೆಳಿಗ್ಗೆ 6 ಗಂಟೆಗೆ ವ್ಲಾಗ್ ಶುರು ಮಾಡೋಣ ಅಂತ ರೆಡಿಯಾಗಿದ್ದೀನಿ. ಏನಪ್ಪ ಇವತ್ತು ಅಂದರೆ ಪಿತೃ ಪಕ್ಷ ಅಲ್ವಾ, ನಮ್ಮ ಕಡೆ ಯಾವ ಥರ ಆಚರಣೆ ಮಾಡ್ತಾರೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನಾವು ಬೇರೆ ಕಡೆ ಮಾಂಸ ತಗೊಳ್ಳೋದು ಬೇಡ ಅಂದ್ಬಿಟ್ಟು, ಇದು ನಾನ್ ವೆಜ್ ಊಟ ಅಲ್ಲ, ಹಂಗಾಗಿ ನಮ್ಮದೇ ಒಂದಿತ್ತು, ನಾವೇ ಕುಯ್ಕೊಳ್ಳೋಣ ಅಂದ್ಬಿಟ್ಟು ಕುಯ್ತಾ ಇದ್ದಾರೆ ಬೆಳಗ್ಗೆನೆ. ಅಷ್ಟರಲ್ಲಿ ಅಮ್ಮ ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಪೂಜೆ ರೆಡಿ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ ಪಾಪ ಅದೆಷ್ಟು ಕಿರ್ಚುತ್ತೈತೆ ಅಂದರೆ ತುಂಬಾ ಕಿರ್ಚ್ತೈತೆ ಅದು. ಪಾಪು ಅದು ಹಬ್ಬಕ್ಕೆ ಅಂತಲೇ ಬಿಟ್ಟಿದ್ವಲ್ಲ ನಾವು, ಹಂಗಾಗಿ ಕುಯ್ದ್ಬಿಡೋಣ ಅಂದ್ಬಿಟ್ಟು ಕುಯ್ತಾ ಇದ್ದಾರೆ. ಅಂದರೆ ನಮ್ಮ ಕಡೆ ಇದು ಪೂಜೆ ಮನೇಲಿ ದೇವ್ರ ಪೂಜೆ ಆದಮೇಲೆ ಕುಯ್ಬೇಕಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಹಂಗೂ 7 ಗಂಟೆ ಆಗೋಯಿತು. ಇಲ್ಲಿ ನೋಡಿ ಬೇಕಾದ್ರೆ ಬಂದ ಕಡೆ ಹೋಗಿ ಬರ್ತಾ ಐತೆ. ನನ್ನ ಪಾಪುನ ಎದ್ದು ಬಂದ, ದೊಡ್ಡವನು ಎದ್ದು ಬಂದು ನೋಡ್ತಾ ಇದ್ದಾನೆ, ಏನೋ ಕುಯ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು. ಅದನ್ನು 3 ಜನ ಇಟ್ಕೊಂಡು ಕುಯ್ತಾ ಇದ್ದಾರೆ. ಅದನ್ನು ಸಾಕಿ ಮಿನಿಮಮ್ 4 ತಿಂಗಳೇನೋ ಆಗಿತ್ತು ಅಷ್ಟೇ. ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟಿದ್ವಲ್ಲ, ಅದಕ್ಕೋಸ್ಕರ ಇನ್ನೂ ಒಂದೆರಡು ಇದೆ ಆ ಕಡೆ ಕಾಣ್ತಾ ಇರ್ಬೋದು. ಅದು ನಮ್ಮೂರಲ್ಲಿ ಗ್ರ್ಯಾಂಡಾಗಿ ಚಾಮುಂಡಮ್ಮ ಅಂದರೆ ಉತ್ತರನಳ್ಳಿ ಅಮ್ಮ ಇಬ್ಬರು ಸೇರಿ ಹಬ್ಬ ಮಾಡ್ತಾರೆ, ಎರಡು ದೇವ್ರದ್ದು. ಒಂದು ವಾರ ಹಬ್ಬ ಇರುತ್ತಲ್ಲ, ಅದಕ್ಕೋಸ್ಕರ ಬಿಟ್ಟಿದ್ದೀವಿ. ಎಲ್ಲ ಮಟನ್ಗೋಸ್ಕರ ಬರ್ತಾ ಇದ್ದಾರೆ. ನಮ್ಮನೆ ಪಕ್ಕ ಇನ್ನೊಬ್ಬರು ಸುಧಾ ಕುಯ್ತಾ ಇದ್ರಲ್ಲ ಮಾಂಸನ, ಹಂಗಾಗಿ. ನಿಮ್ಮ ಕಡೆನೂ ಪಿತೃ ಪಕ್ಷ ಇದೇ ರೀತಿನೇ ಮಾಡೋದು? ನಿಮ್ಮ ಕಡೆ ಸೀಸಪ್ಪೇನ ಇಲ್ಲ ನಮ್ಮ ಥರ ನಾನ್ ವೆಜ್ ಏನ? ಇನ್ನು ಅಮ್ಮ ಬಾತ್ ರೆಡಿ ಮಾಡ್ತಾ ಇದ್ದಾರೆ, ಊಟ ತಿನ್ನೋಣ ಅಂದ್ಬಿಟ್ಟು ತಿನ್ಕೊಂಡು. ಬಾತ್ಗೆ ಬಿಸಿ ಬಿಸಿ ಒಡವೆ ಮಾಡಿದ್ರು ಅಮ್ಮ, ತಿಂದು ಚೆನ್ನಾಗಿತ್ತು. ಅಪರೂಪಕ್ಕೆ ಅಮ್ಮನ ಮನೆಗೆ ಬಂದರೆ ಹಾಗೆ ಅಲ್ವಾ. ಇನ್ನು ಅಡುಗೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಡುಗೆ ಮಾಡೋಷ್ಟ್ರಲ್ಲಿ ಬೇಜಾರಾಗ್ತಾಯಿದೆ, ಯಾಕೆಂದರೆ ಒಂದೊಂದು ರೆಸಿಪಿ ಆಗಿದ್ರೆ ಏನಾದರೂ ಮಾಡ್ಬೋದು. ಅಷ್ಟರಲ್ಲಿ ಅಕ್ಕನ ಮಕ್ಕಳು ಊರಿಂದ ಬರ್ತೀನಿ ಅಂತಂದಿದ್ರು. ಬಂದರು ನೋಡಿ ನಮ್ಮ ಅಕ್ಕನ ಮಕ್ಕಳು ಇವರು. ಯಾವ ರೀತಿ ಆಟ ಆಡ್ತಾ ಇದ್ದಾರೆ ಅಂದರೆ ತುಂಬ ತುಂಟರು, ಇವ್ರನ್ನ ತಡೆಯೋಕ್ಕೆ ಆಗಲ್ಲ. ನೋಡಿ, ಒಂದು ಸೀರೆ ಮೇಲ್ಗಡೆ ಪಾಪಗೆ ಅಂತ ಮಲಗ್ಸೋಕೆ ಸೀರೆ ಕಟ್ಟಿದರೆ 3 ಜನನೂ ಸೇರ್ಕೊಂಡು ಆಟ ಆಡ್ತಾ ಇದ್ದಾರೆ. ಇದಕ್ಕೇನು ಹೇಳೋಣ ನಾವು ಈ ತುಂಟು ಮಕ್ಕಳಿಗೆ? ಈ ರೀತಿ ಆಗೈತೆ. ಇವ್ರ ಜೊತೆಲಿ ಆಟ ಆಡ್ಕೊಂಡು ನಾವು ಹಬ್ಬ ಮಾಡಬೇಕು ಈ ಸಲ. ಅಕ್ಕನೂ ಬಂದಿದ್ದಾರೆ, ತೂಬಿನಕೆರೆ ಅವ್ರು ಚಿಕ್ಕಮ್ಮನ ಮನೆಗೆ ಹೋಗಿದ್ದಾರೆ, ಚಿಕ್ಕಮ್ಮನ ಮನೆಗೆ ಹಬ್ಬಕ್ಕೆ ಹೋಗಿದ್ದಾರೆ ಅವರು. ಇನ್ನೊಂದು 1 ಅವರ್ 2 ಅವರಲ್ಲಿ ಬರ್ಬೋದು. ಅಷ್ಟರ ಪೂಟ ಅಡುಗೆ ಎಲ್ಲ ರೆಡಿ ಆಯಿತು. ಒಂದು ಸ್ವಲ್ಪ ಅಷ್ಟರಲ್ಲಿ ನನ್ನ ಮಗಳು ಬಂದು ಕರಿತಾನೆ ಇದ್ಲು. ಯಾಕೋ ಕರಿತಾನೆ ಇದ್ದಾಳೆ ಅಂದ್ಬಿಟ್ಟು ಆಚೆ ಹೋದರೆ ಬಳೆ ತಗೊಡು ಅಂತಂದ್ಲು. ಹಂಗಾಗಿ ನೋಡ್ತಾ ಇದ್ವಿ. ಆಮೇಲೆ ನಮ್ಮಮ್ಮ ನನ್ನ ತಗೋ ಅಂತಂದ್ಬಿಟ್ಟು ನೋಡಿದ್ದಾರೆ. ನೋಡಿ ಎಷ್ಟು ಥರ ಇದೆ. ಇವ್ರ ಆಂಟಿ, ಇವ್ರ ಹೆಸರು ಜಯಮ್ಮ ಅಂತ ಅಂದ್ಬಿಟ್ಟು, ರೆಗ್ಯುಲರ್ ಇವ್ರು ಬರೋದು ಯಾವಾಗ್ಲೂ. ಹಂಗಾಗಿ ತಗೊಳ್ಳೋ ಸೆಟ್ ಬಳೆ ಚೆನ್ನಾಗಿ ಕಾಣುತ್ತೆ ನಿನಗೆ ಅಂತಂತವ್ರೆ ಅವರೂ. ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದಾರೆ ನೋಡಿ ಬೇಕಾದರೆ. ನಾನು ಬೇಡ ಅಂತಂದೆ, ಇಲ್ಲ ತಗೊಳಪ್ಪ ಅಂತಂದ್ಬಿಟ್ಟು ತಗೋ ಅಂತ ಬಲವಂತ ಮಾಡ್ತಾವ್ರೆ. ಹಂಗಾಗಿ ನಾನು ನೋಡ್ತಾ ಇದ್ದೀನಿ ಯಾವ್ದು ಕಾಂಬಿನೇಷನ್ ಚೆನ್ನಾಗಿ ಕಾಣುತ್ತೆ ಸೀರೆಗೆ ಅಂತ ಅಂದ್ಬಿಟ್ಟು. ಅವರು ತುಂಬ ವೆರೈಟಿ ತಂದಿದ್ರಲ್ಲ, ಎಲ್ಲನೂ ತೋರಿಸ್ತಾಯಿದ್ರು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅದೇ ಟೈಮ್ ಸುಮಂತ್ ಕೂಡ ಬಂದರು. ಬರ್ತಾಯಿದ್ದಾರೆ ನೋಡಿ, ಐಸ್ ಕ್ರೀಮ್ ತೊಗೊಂಡು ಬಂದಿದ್ದೇನೆ ಮಕ್ಕಳಿಗೆ ಅಂದ್ಬಿಟ್ಟು. ಈ ಟೈಮಲ್ಲಿ ಲೆಕ್ಕ ಕೊಡಬಾರ್ದು, ಆದ್ರೂ ನನ್ನ ಮಕ್ಳು ಹಠ ಮಾಡಿದ್ರಲ್ಲ ಅಂದ್ಬಿಟ್ಟು ತೊಗೊಂಡು ಬಂದ.
ಅವರು ಮಾರ್ಕೆಟ್ಗೆ ಹೋಗಿ ಬಂದರು. ನಾನಿಲ್ಲಿ ಕೂತಿರೋದು ನೋಡಿಬಿಟ್ಟು ಬಳೆ ತಗೋ ಅಂತಂತ ಅವರು ಅಲ್ಲೇ ಹೇಳ್ತಾ ಇದ್ದಾರೇನೆ. ಪ್ಯಾಂಟೆಲ್ಲ ಎತ್ಕೊಂಡು ಬಿಟ್ಕೊಂಡು ನೀಟಾಗಿ ಬರ್ತಾ ಇದ್ದಾನೆ ಅವನು. ಇನ್ನು ಬಳೆ ನೋಡ್ತಾ ಇದ್ದೆ. ಕೊನೆಗೆ ಸುಮಂತು, ನಿಂಗೆ ಅದಕ್ಕಿಂತ ಆ ಥರ ತೊಗೊಂಡಿದ್ಯಲ್ಲ, ಈ ಥರ ಒಂದು ತಗೋ ಅಂತಂದರು. ಇಲ್ಲಿ ಇವೆರಡು ಕಲರ್ನ ಸ್ವಲ್ಪ ತಗೊಂಡಿದ್ದೀನಿ, ಮಿಕ್ಸ್ ಮಾಡಿ ಸ್ಯಾರಿಗೆ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂತ. ಆಯುಧ ಪೂಜೆಗೆ ಅಂದ್ಬಿಟ್ಟು ತೊಗೊಂಡಿರೋ ಸೀರೆ ಪಿಂಕ್ ಕಲರು, ಇನ್ನೊಂದು ಒಂಥರ ಸಿಮೆಂಟ್ ಕಲರ್ ಬಳೆ ಇರಲಿಲ್ಲ ನನ್ನ ಹತ್ರ ಅಂದ್ಬಿಟ್ಟು ಎರಡು ಹಾಫ್ ಹಾಫ್ ತಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡೆ. ಆಮೇಲೆ ಸೆಟ್ ಬಳೆ ಕೂಡ ತೊಗೊಂಡೆ. ಪಾಪುಗೆ, ಅವಳ ಪಾಪು ಅಮ್ಮಗೆ ಮತ್ತು ನಮ್ಮ ಅಮ್ಮಂಗೆ ಇಬ್ರಿಗೂ ಬಳೆ ತೊಗೊಂಡೆ. ನಾನು ತೊಗೊಂಡು ಸೆಟ್ ಬಳೆ ಬೇಕಾದ್ರೆ ನೋಡಿ ಇಲ್ಲಿ. ನನ್ನ ಸೀರೆ ಮ್ಯಾಚಿಂಗ್ ಇದು. ಈ ಸೀರೆ ಹಾಕಿಲ್ಲ ನಾನು, ಹಾಕೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ ಈಗ. ಅಲ್ಲಿಂದ ರೂಗಾಡಿಗೆ ಹೊರಡೋಣ, ಪೂಜೆ ಮಾಡ್ಕೊಬರೋಣ ಅಂದ್ಬಿಟ್ಟು ರೆಡಿ ಆದೆ. ನನ್ನ ಮಗ ಯಾವ ಥರ ಕುಂಕುಮ ಇಟ್ಟಿದ್ದಾನೆ ನೋಡಿ ಹಣೆಗೆ. ಬೇಡ ಗಣಪ ಮಲಿಕೋತೀನಿ ಅಂದರೆ ಬಿಡದೆ ಇಕ್ಕಿದ್ದಾನೆ. ಹೋಗಿದ್ದಲ್ಲಿ ಅಣ್ಣಂಗೆ ತಾತಂಗೆ ಪೂಜೆ ಮಾಡ್ಕೊಂಡು ಬಂದು ಅಲ್ಲಿಂದ ಬಂದಮೇಲೆ ಮನೇಲಿ ನಾವು ಎಡೆ ಇಟ್ಟು ಪೂಜೆ ಮಾಡಬೇಕು. ಹಾಗಾಗಿ ಹೊರಡೋಣ ಅಂತ ಅಂದ್ಕೊಂಡೆ. ಸುಮಂತ್ ಸುಧಾ ಇಲ್ಲೇ ಇದ್ದಾನೆ ನೋಡಿ. ಇನ್ನು ಮಗನ ಜೊತೆಲಿ ಆಟ ಆಡ್ತಾ ಇದ್ದಾನೆ ಅವನು. ನಡಿಯಪ್ಪ ಅಂದ್ರೆ ಸುಧಾ ಹೋಗಿ ಹೊರಡದೆ ಕೂತಿದ್ದಾರೆ ಇಬ್ಬರೂ. ನನ್ನ ಮಗನೂ ಅವ್ರ ಜೊತೆಗೆ ಸೇರಿಕೊಂಡು ಗಣಪತಿ ಕೂರಿಸ್ತೀನಿ ಅಂತ ಅಂದ್ಬಿಟ್ಟು ಕೂತ್ಕೊಂಡು ಆಟ ಆಡ್ತಾ ಇದ್ದಾನೆ. ಇದು ನಮ್ಮ ಹೊಲ. ಇದು ನಡ್ಕೊಂಡು ಹೋಗ್ಬೇಕು. ಅಲ್ಲಿ ನವಿಲು ಬರ್ತಾ ಇದೆ ಅಂತ ಅಂದಕ್ಕೆ ವಿಡಿಯೋ ಮಾಡಿದ್ದಾರೆ. ಅಲ್ಲಿ ನವಿಲು ಹೋಗ್ತಾ ಇದೆ. ಇಲ್ಲಿ ಇವತ್ತೆಲ್ಲ ಬರೀ ಪೂಜೆ ಬರ್ತಾರಲ್ವಾ, ನಂಗಾಗಿ ಇದು ನಮ್ಮದು ಹೊಲ ಇದು. ಈಗೆಲ್ಲ ನಾನು ಲೋಟ್ರಿ ಹೊಡೆಸಿ ಕ್ಲೀನ್ ಮಾಡಿದ್ದಾನೆ ನನ್ನ ತಮ್ಮ. ನನ್ನ ತಮ್ಮ ಮಗ ನೋಡಿ ಇಲ್ಲಿ ಗಣಪತಿ ತೊಗೊಂಡು ಹೋಗ್ತಾ ಇದ್ದಾನೆ ಆಟ ಆಡ್ಕೊಂಡು. ಇಲ್ಲೂ ಆಟ ಆಡೋದು ನಿಲ್ಲಿಸಿಲ್ಲ ಅವನು. ಆಟ ಆಡ್ಕೊಂಡೇ ಬರಬೇಕು ಅವ್ನು ಎಲ್ಲೇ ಹೋದ್ರೂ. ಯಾರ್ಯಾರು ಹೋಗಿದ್ದೀವಿ ಅಂದರೆ, ಪೂಜೆಗೆ ಅಮ್ಮ ಬರೋಕ್ಕಾಗಲಿಲ್ಲ, ಹಂಗಾಗಿ ಸುಮಂತು, ನಾನು, ನನ್ನ ಚಿಕ್ಕ ಮಗ, ನನ್ನ ದೊಡ್ಡ ಮಗ, ನಮ್ಮ ಅಜ್ಜಿ, ನಾಲ್ಕು ಜನನೂ ಹೋಗೋಣ ಅಂದ್ಬಿಟ್ಟು ಹೋಗಿದ್ವಿ ಕಾರಲ್ಲೇ. ಗದ್ದೆ ಹೊಲ ಅಲ್ವಾ, ಹಾಗಾಗಿ ನಡ್ಕೊಂಡು ಹೋಗೋಕ್ಕಾಗಲ್ಲ, ತುಂಬ ಮುಳ್ಳು ಜಾಸ್ತಿ ಅಂದ್ಬಿಟ್ಟು ಹೋಗಿದ್ವಿ. ಎಲ್ಲ ನಡ್ಕೊಂಡು ಹೋಗ್ತಾಯಿದ್ವಿ ಪಾಪ. ನಮ್ಮ ಗದ್ದೆ ಹತ್ರ ಒಂದು ತೋರಿಸಿದ್ನಲ್ಲ, ಇನ್ನೊಂದು ತೋರಿಸ್ತೀನಿ ಬನ್ನಿ ಈಗ ಗದ್ದೆನ. ಗದ್ದೆ ಎಲ್ಲ ನಮ್ಮ ಸೈಡು ಹೊಲ, ಸಾರಿ, ನಮ್ಮ ಹೊಲ ನೋಡಿ ಬೇಕಾದ್ರೆ ಎಲ್ಲ ಬರೀ ಮುಳ್ಳೇ ಬೆಳ್ಕೊಂಡೈತೆ ತುಂಬ. ಇಲ್ಲಿ ನಮ್ಮ ಅತ್ತೆ ಮತ್ತು ನಮ್ಮ ಚಿಕ್ಕಪ್ಪ ಅವರು ಅವ್ರ ಅಮ್ಮಂಗೆ ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟು ಬಂದಿದ್ದರು. ಇಲ್ಲಿ ನನ್ನ ಮಗ ಆಟ ಆಡ್ತಾ ಇದ್ದಾನೆ. ಇದು ನಮ್ಮ ಹೊಲ. ನೀಟಾಗಿ ಎಲ್ಲನೂ ಈಗ ಉಳ್ಳಿ ಹಾಕ್ಬೇಕಂದ್ಬಿಟ್ಟು ಮಾಡಿದ್ದಾನೆ ನನ್ನ ತಮ್ಮ, ಎಲ್ಲ ರೆಡಿ ಮಾಡಿದ್ದಾನೆ. ನಾನು ಆಗಲೇ ತೋರಿಸಿದ್ನಲ್ಲ, ಅದು ಮೇಲ್ಗಡೆ ಇರೋದು, ಈಗ ತೋರಿಸ್ತಾ ಇರೋದು ಈ ಕಡೆ. ರೆಡಿ ಮಾಡಿದ್ವಿ ಕೊನೆಗೆ, ಕಲ್ಲೆಲ್ಲ ಇಟ್ಟು ನಾನೆಲ್ಲ ರೆಡಿ ಮಾಡಿಕೊಟ್ಟೆ. ಅಜ್ಜಿ ಎಲ್ಲ ಮಾಡ್ತಾ ಇದ್ದಾರೆ ನೆಕ್ಸ್ಟು. ಈ ಕಡೆ ಇರೋದು ಅಣ್ಣಂದು, ಆ ಕಡೆ ಇರೋದು ನಮ್ಮ ತಾತಂದು, ಇಬ್ಬರದ್ದು ಸೇರಿಸಿ ಪೂಜೆ ಮಾಡ್ತಾ ಇರೋದು.
ನನ್ನ ಮಗ ಇಲ್ಲಿ ಬಿಟ್ಟಿರೋ ಗಣಪತಿ ಜೊತೆ ಆಟ ಆಡ್ತಾ ಇದ್ದಾನೆ. ಸುಮಂತ್ ಅವ್ರ ಸೈಡೋಗಿ ನಿಂತ್ಕೊಬಿಟ್ಟಿದ್ದಾರೆ, ಬಿಸಿಲು ತಡೆಯೋಕ್ಕಾಗಲ್ಲ ಅಂದ್ಬಿಟ್ಟು. ಪಾಪನು ಬಂದ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿನ ಎತ್ಕೊ ಎತ್ಕೊ ಅಂತ ಇದ್ದಾನೆ. ಇದು ಕಲ್ಲು ಚುಚ್ಚುತ್ತಲ್ಲ, ಸ್ಲಿಪ್ಪರ್ ಹಾಕಿರಲಿಲ್ಲ, ಅದಕ್ಕೋಸ್ಕರ. ಅಲ್ಲಿಂದ ಪೂಜೆ ಮಾಡ್ಕೊ ಹೊರಟ್ವಿ. ಹೊರಟ್ಬಿಟ್ಟು ಮನೆಗೆ ಬಂದು ಅಲ್ಲೇ ನೋಡಿ ನನ್ನ ಮಗ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ನೀರಲ್ಲಿ ಆಡ್ತಾನೆ. ಇನ್ನು ಅಜ್ಜಿ ಎಲ್ಲ ರೆಡಿ ಮಾಡ್ಕೊತವ್ರೆ, ಅಮ್ಮನ ಮನೆ ಕ್ಲೀನ್ ಮಾಡ್ತಾರೆ, ಎಲ್ಲ ನಾವು ಅಷ್ಟು ಊಟಕ್ಕೆ ಬರ್ತಾರಲ್ಲ ಅಂದ್ಬಿಟ್ಟು. ಅಪ್ಪ ಹಣ್ಣುಗಳೆಲ್ಲ ಕಟ್ ಮಾಡಿ ಇಟ್ಬಿಟ್ಟು ಹೋಗಿದ್ದಾರೆ. ಅಜ್ಜಿ ಬಟ್ಟೆ ಮಡ್ಚೋಕೆ ಬರ್ತಿಲ್ಲ ನೀಟಾಗಿ, ನಾನೇ ಮಡ್ಚ್ಕೊಡ್ತೀನಿ ಎಲ್ಲ ನಾನು. ನಮ್ಮ ಸೈಡ್ ಈ ಥರ ಇಡೋದು ನೀಟಾಗೆಲ್ಲ ಇಟ್ಟು ಆಮೇಲೆ ಜೋಡಿಸಿಟ್ಟಿದ್ದೀನಿ, ತೊಗೊಂಡೋಗಿ ಒಳಗಡೆ ಇಡಬೇಕಷ್ಟೇ. ಈ ಹಬ್ಬದಲ್ಲಿ ನಮ್ದು ಈಗ 6 ಗಂಟೆ ಮೇಲೇ ಏನೇ ಮಾಡಬೇಕು ಅಂದ್ರೂ 6 ಗಂಟೆ ಮೇಲೆ ಕ್ಲೀನಿಂಗು, ಅಂದರೆ ಅಷ್ಟರಲ್ಲೆಲ್ಲ ಎಲ್ಲ ಇಡಬೇಕಲ್ಲ ಅಂದ್ಬಿಟ್ಟು ಅಣ್ಣಂಗೆ ಇಷ್ಟ ಅಂದ್ಬಿಟ್ಟು ಕಬಾಬ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ ನಾನು. ಅವ್ನಿಗೇನಿಷ್ಟ ಅದು ತೊಗೊಂಬಂದು ಇಡಬೇಕಲ್ಲ, ಹಂಗಾಗಿ ಗೋಬಿ ಏನೋ ಮಾಡಾಗಿದೆ, ಕಬಾಬ್ ಒಂದು ರೆಡಿ ಮಾಡಬೇಕಿತ್ತು. ಬಿಸಿ ಇರಲಿ ಅಂದ್ಬಿಟ್ಟು ಮಾಡಿದ್ವಿ. ನಮ್ಮ ಕಡೆ ಇಡೋದು ಈ ಥರ ನೋಡಿ, ನಮ್ಮ ಕಡೆ ನಾನ್ ವೆಜ್ ಊಟ ಅಲ್ಲ, ಹಾಗಾಗಿ ಮಟನು, ಚಿಕನು, ಕಬಾಬು, ಗೋಬಿ, ತಿಂಡಿ ಐಟಮ್ಸು, ತಲೆಕಾಲ್ದು ಗೊಜ್ಜು, ರಕ್ತ, ಕಬಾಬು, ಮೊಟ್ಟೆ, ಮುದ್ದೆ, ಅನ್ನ ಸಾಂಬಾರು, ಮಟನ್ ಸಾಂಬಾರೇನೆ ಎಲ್ಲ ಆಯಿತು. ಇನ್ನೆಲ್ಲ ಈಚೆಗೆ ಬಂದ್ವಿ, ಪೂಜೆ ಮುಗಿಸಿದ್ವಿ, ಆಚೆ ಬಂದ್ವಿ. ಇಲ್ಲಿ ನನ್ನ ತಮ್ಮನೂ ಮತ್ತು ನಮ್ಮ ಯಜಮಾನ್ರೂ ನಿಂತಿದ್ದಾರೆ, ಇಬ್ಬರೂ ಮಾತಾಡ್ತಾ ಇಬ್ಬರು ಹುಡುಗ್ರ ಜೊತೆ ಆಟ ಆಡಿಕೊಂಡು. ಅವ್ರು ತಡೆಯೋಕ್ಕಾಗಲ್ವಲ್ಲ ಅವ್ನ ಕೈಲಿ, ಅದಕ್ಕೋಸ್ಕರ. ಇನ್ನು ನಾನು ಅಣ್ಣ ಪೂಜೆ ಆದಮೇಲೆ ಅಣ್ಣ ಫೇವ್ರೇಟ್ ಗೋಬಿ ತೊಗೊಂಡು ತಿಂತಾ ಇದ್ದೀನಿ. ನಾನು ಮಾಡಿರೋಲ್ಲ ನಿಮ್ಗೆ ಇಷ್ಟ ಪ್ಲೀಸ್ subscribe.